ಏ ಸರೋಜ, ಎಲ್ಲಿಗೆ ಹೊರಟಿದ್ದೀಯಾ?
ಅದು
ನಿನ್ನ ತಂಗಿಯ ಮದುವೆ ಮಾಡ್ಲಿಕ್ಕೆ ಹೊರಟಿದ್ದೀಯಾ? ಸೂಳೆಯ ತಂಗಿಗೆ ಮದುವೆಯಂತೆ.
ನನ್ನ ತಂಗಿಯ ಮದುವೆ ಮಾಡೋದಕ್ಕೂ ನಾನು ನಿಮ್ಮ ಅಪ್ಪಣೆ ಪಡಿಬೇಕೆ?
Yes! ಅಪ್ಪಣೆ ಪಡೆಯಲೇಬೇಕು. ಅವಳನ್ನು ಸಾಕಿ ಬೆಳೆಸಿದವನು ನಾನು. ನಿನ್ನೊಂದಿಗೆ ಮೈ ಮರೆತರು ನಾನು ಅವಳನ್ನು ಮರೆತಿಲ್ಲ. ಇನ್ನು ಮುಂದೆ ನಿನ್ ತಂಗಿ ನನ್ನವಳಾಗಬೇಕು.
ಒಡೆಯ, ಏನ್ ಮಾತನಾಡ್ತಾ ಇದ್ದೀರಾ ನೀವು? ನಿಮ್ಮೊಂದಿಗೆ ನಾನು ಸಂಸಾರ ಸಾಗಿಸ್ತಾ ಇದ್ದೀನಿ. ಇಂಥದ್ರಲ್ಲಿ ನೀವು ನನ್ನ ತಂಗಿಯನ್ನ ತಪ್ಪಾಗಿ ನೋಡೋದು ತಪ್ಪಲ್ವೇ?
ತಪ್ಪು? ಯಾವುದು ತಪ್ಪು ಸರೋಜ? ಹದಗಟ್ಟ ನಿನ್ನ ಮೈ ಮಾಟದೊಂದಿಗೆ ಸರಸ ಆಡಿ ಆಡಿ ನನಗೆ ಸಾಕಾಗಿ ಹೋಗಿದೆ. ಇನ್ನು ಮುಂದೆ ಈ ಮುದಿ ಸೂಳೆ ಸವಾಸ ಸಾಕು. ನನಗೀಗ ಹೊಸ ಸೂಳೆ ಬೇಕು.
ಹೆಣ್ಣಿಗೆ ವಯಸ್ಸಾದಾಗ ಮುದುಕಿಯಾಗುವುದು ಸಹಜ. ಹಣ್ಣೆಲೆ ಉದಿರಿದಾಗ ಹಸುರೆಲೆ ನಕ್ಕಿತಂತೆ. ಆದರೆ ಹಸುರೆಲೆಗೆ ಗೊತ್ತಿರಲಿಲ್ಲ ಮುಂದೊಂದು ದಿನ ನಾನು ಹಣ್ಣಾಗಿ ಉದುರಿ ಹೋಗ್ತೀನಿ ಅಂತ. ನನ್ನ ತಂಗಿಗೇನು ಮುದುಕಿಯಾಗದೆ ಚಿರ ಯೌವನವಾಗಿ ಇರ್ತಾಳ? ಬೇಡಿ ಒಡೆಯ, ಬೇಡಿ. ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ, ದಯವಿಟ್ಟು ನನ್ನ ತಂಗಿಯ ತಂಟೆಗೆ ಮಾತ್ರ ಹೋಗ್ಬೇಡಿ.
ಏ, ಸರಿಯ ಆಚೆ ಬಸವಿ. ನೀನೆಂತ ಬಸವಿ ಅಂತ 10 ವರ್ಷಗಳಿಂದ ನನಗೆ ಚೆನ್ನಾಗಿಯೇ ಗೊತ್ತು. ಸೂಳೆಯರ ಹೊಟ್ಟೆಯಲ್ಲಿ ಹುಟ್ಟಿದ ನಿಮ್ಮಂತ ಸೂಳೆಯರಿಗೆ ಇಷ್ಟೊಂದು ಸೊಕ್ಕಿರ್ಬೇಕಾದ್ರೆ, ನಿಮ್ಮಂತ ಸೂಳೆಯರನ್ನು ಆಳುವ ಶ್ರೀಮಂತ ನಾವು ನಮಗೆಷ್ಟು ಸೊಕ್ಕಿರ್ಬೇಡ? ಏ ಸರೋಜ, ಇವಳ ಮದುವೆ ಯಾಕೆ ಕೂಡುದು? ಇವಳು ದೇವದಾಸಿಯಾಗಿ ಬಾಳ್ಬೇಕು. ಬೇಕಾದ್ರೆ ನನ್ನ ಕಾಲ ಎಕರೆ 20 ಎಕರೆ ನಿಮ್ಮಿಬ್ಬರ ಹೆಸರಿಗೆ ಬರೆದು ಕೊಡ್ತೇನೆ. ನನ್ನ ಸೇವೆ ಮಾಡುತ್ತಾ ನೀವು ಹೀಗೆ ದಾಸಿಯರಾಗಿ ಬದುಕಬೇಕು, ದಾಸಿಯರಾಗೆ ಇರಲೇಬೇಕು.
ಮೇನಕೆ ಸೂಳೆ ಆದರೂ ವಿಶ್ವಾಮಿತ್ರನ ಮಿಲನದಿಂದ ಶಕುಂತಲೆ ಹುಟ್ಲಿಲ್ವೇ?
ದುಷ್ಯಂತನ ಮದುವೆಯಾಗಿ ಕುಲ ನಾರಿಯಾಗಿ ಬದುಕಲಿರುವೆ.
ಯಾಕೆ ಸಾಧ್ಯವಿಲ್ಲ ಸರೋಜ, ಯಾಕೆ ಸಾಧ್ಯವಿಲ್ಲ? ಇವಳೇನು ಪತಿವ್ರತೆ ಉದರದಲ್ಲಿ ಹುಟ್ಟಿದ ಗರತಿ ಗಂಗಮ್ಮಳಲ್ಲ. ಸೂಳೆ ಎಂಬ ಈ ಸುಕನ್ಯೆ ಮುಂದೆ ಈ ಒಡೆಯನಿಗೆ ರಾಜ ಕನ್ಯೆ.
ನೀವೇನೇ ಹೇಳಿದ್ರು ಸರಿ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನನ್ನ ತಂಗಿಯನ್ನು ಮಾತ್ರ ದೇವದಾಸಿ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ. ಯಾವ ಕಾರಣಕ್ಕೂ ನಾನು ಒಪ್ಪಲ್ಲ.
ಇಷ್ಟು ದಿನ ನಾನು ಹೇಳಿದಂತೆ ಕೇಳ್ಕೊಂಡು ಬಿದ್ದಿರುವ ನೀಯತ್ತಿ ನನ್ನ ನಾಯಿ ಇಂದು ನನಗೆ ಎದುರುತ್ತರ ಕೊಡ್ತಾ ಇದೆ. ನನಗೆ ಸಿಗಲಾರದ ವಸ್ತು ಯಾರಿಗೂ ಸಿಗಬಾರದು. ನನಗೆ ದಕ್ಕಲಾರದ ವಸ್ತು ಯಾರಿಗೂ ದಕ್ಕಬಾರದು. ನನಗೆ ಸಿಗಲಾರದ ವಸ್ತು ಯಾರಿಗೂ ಸಿಗಬಾರದು. ನನಗೆ ದಕ್ಕಲಾರದ ವಸ್ತು ಯಾರಿಗೂ ದಕ್ಕಬಾರದು.
ಬೇಡಿ ಒಡೆಯ, ಬೇಡಿ.
ಹೇ ಸರೋಜ, ನಿನ್ನ ತಂಗಿಗೋಸ್ಕರ ನೀ ಜೀವ ಕಳ್ಕೊಂಡ್ಯಾ? ಇಲ್ಲ. ಹೇ ಅಮೃತ, ನಿನಗೋಸ್ಕರ ನಿನ್ನಕ್ಕ ನನ್ನ ಕೈಯಲ್ಲಿ ಜೀವ ತೆಗೆದುಕೊಂಡಿದ್ದಾಳೆ. ಹೋಗು, ಬೇಗ ಇವಳಿಗೆ ಸಂಸ್ಕಾರವಾದರೂ ಮಾಡು, ಬೇಗ ಆಸ್ಪತ್ರೆಗಾದರೂ ಸೇರಿಸು. ಬಟ್ ನನ್ನ ದೇವ್ ದಾಸಿಯಾಗೋದನ್ನ ಮಾತ್ರ ನೀನು ಎಂದೆಂದಿಗೂ ಮರಿಬೇಡ.
ಈಗ ಮಾತಾಡೋದಕ್ಕೆ ಸಮಯ ಇಲ್ಲ. ಆದಷ್ಟು ಬೇಗ, ಆದಷ್ಟು ಬೇಗ ಇವಳನ್ನ ಕೈ ಬಿಡಬೇಡ. ಇವಳನ್ನ ಚೆನ್ನಾಗಿ ನೋಡ್ಕೋ. ನೀವಿಬ್ರು ನೂರು ಕಾಲ ಚೆನ್ನ ಚೆನ್ನ.
ಕಥೆಯು ಮುಗಿಯಿತೆ, ಆರಂಭದ ಮುನ್ನ ಕಥೆಯು ಮುಗಿಯಿತೆ.